ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಿಯರೇ, ಈ ದಿನ ಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಹಿ ಸುದ್ದಿಯನ್ನು ನಾನು ನೋಡಿದೆ. ಅದು ಪ್ರವೀಣ್ ಪಗಡಾಲ ರವರು ಮರಣ ಹೊಂದಿರುವಂಥ ಸುದ್ದಿ. ಯಾರು ಈ ಪ್ರವೀಣ್ ಪಗಡಾಲರವರು ಅಂದಾಗ, ಆಂಧ್ರ ಪ್ರದೇಶದಲ್ಲಿ ಹಾಗೂ ತೆಲಂಗಾಣ ಈ ಪ್ರಾಂತದಲ್ಲಿ ಪ್ರತಿ ಕ್ರೈಸ್ತರಿಗೆ ತಿಳಿದಿರುವಂಥ ವ್ಯಕ್ತಿ, ಉತ್ತಮವಾದಂಥ ಸೇವಕರು, ಜ್ಞಾನವಂತರು, ಒಳ್ಳೆ ಸೇವಕರು. ಎರಡನೇದಾಗಿ, ಬೈಬಲ್ಗೆ ವಿರುದ್ಧವಾಗಿ ಮಾತನಾಡಿದಾಗ ವಾಕ್ಯದ ಮೂಲಕ ಉತ್ತರವನ್ನು ಕೊಟ್ಟು ದೇವರನ್ನು ಉನ್ನತವಾಗಿ ಪರಿಚಯ ಮಾಡಿದವರು. ರಕ್ಷಣೆ TV ಚಾನಲಲ್ಲಿ ಅನೇಕ ಒಂದು ಪ್ರೋಗ್ರಾಮ್ಗಳು ಅವ್ರದ್ದು ನಡೆದಿದೆ. ಅನೇಕ ಪ್ರಾಂತದಲ್ಲಿ ಸೇವೆ ಮಾಡುವವರು, ಒಳ್ಳೆಯ ದೈವ ಸೇವಕರು. ಈ ದಿನ ಅವರು ಮರಣ ಹೊಂದಿದ್ದಾರೆ ಎಂಬುವಂಥ ಸುದ್ದಿ ಕೇಳಿದಾಗ, ನೋಡಿದಾಗ ಹೃದಯ ಬಹಳ ನೊಂದಿದೆ ಪ್ರಿಯರೇ. ಯಾಕೆಂದರೆ ಉತ್ತಮವಾದಂಥ ಸೇವಕರು. ಹೇಗೆ ಮರಣ ಆಗಿದೆ, ನಾರ್ಮಲ್ ಮರಣ ಆಗಿದೆಯಾ ಅಥವಾ ಹೇಗೆ ಅಂತ ಗಮನಿಸಿದಾಗ, ವಿಜಯವಾಡದಲ್ಲಿ, ಆಂಧ್ರ ಪ್ರದೇಶ ವಿಜಯವಾಡದಲ್ಲಿ ಸೇವೆ ಕಾರ್ಯಕ್ರಮ ಮೀಟಿಂಗ್ ಮುಗಿಸ್ಕೊಂಡು ರಾಜಮಂಡ್ರಿಗೆ ಹೋಗುವಂಥ ರಸ್ತೆಯ ಬದಿಯಲ್ಲಿ ಮರಣ ಹೊಂದಿದ್ದಾರೆ. ಆ ಮರಣವನ್ನು ನೋಡಿದಾಗ ಕೆಲವರು ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಅಂದುಕೊಂಡಿದ್ದಾರೆ. ಇನ್ನು ಅನೇಕರು ಇದು ಆಕ್ಸಿಡೆಂಟ್ ಅಲ್ಲ, ಕೊಲೆ ಮಾಡಿರಬಹುದು ಅಂತೇಳಿ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ, ಆಕ್ಸಿಡೆಂಟ್ ಆದರೆ ಈ ಥರ ಅವರು ಮರಣ ಹೊಂದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಮುಖವೆಲ್ಲ ಕೂಡ ಒಂದು ರೀತಿಯಲ್ಲಿ ತಿವಿದು ತಿವಿದು ಕೊಂದಾಕಿದ ರೀತಿಯಲ್ಲಿ ಕಾಣುತ್ತೆ ಅಂತ. ಪ್ರಿಯರಾದ ದೇವರ ಮಕ್ಕಳಿರ, ಇಂಥ ಒಳ್ಳೆಯ ಸೇವಕರು ಈ ರೀತಿ ಮರಣ ಹೊಂದಿದಾಗ ಕ್ರೈಸ್ತ ಸಮಾಜದಲ್ಲಿ ಒಂದು ನೋವು ಅನ್ನೋದು ಇದೆ. ಖಂಡಿತವಾಗಿ ಇದು ಒಂದು ರೀತಿಯಲ್ಲಿ ನೋವು. ದೇವರ ವಿಷಯದಲ್ಲಿ ನೋಡುವಾಗ, ವಾಕ್ಯದ ವಿಷಯದಲ್ಲಿ ನೋಡುವಾಗ, ಕರ್ತನಲ್ಲಿ ಮರಣ ಹೊಂದುವವರು ಧನ್ಯರು ಅಂತ ಇರುತ್ತೆ. ದೇವರ ಸೇವೆಯಲ್ಲಿ, ಕರ್ತನ ಸೇವೆಯಲ್ಲಿ ಇದ್ದು ಮರಣ ಹೊಂದುವವರು ಅವರು ಧನ್ಯರು ಅಂತ. ಹಾಗಿರುವಾಗ ಬೈಬಲಲ್ಲಿ ನೋಡ್ತೀವಿ ನಾವು, ಅನೇಕರು ದೈವ ಸೇವಕರು, ದೇವ್ರಿಗೋಸ್ಕರ ಪ್ರಯಾಸಪಟ್ಟಂಥವರು ಹೀಗೇ ಮರಣ ಹೊಂದಿದ್ದಾರೆ. ಅಂದರೆ ಅಪಘಾತದಿಂದ ಅಲ್ಲ, ಇವಾಗ ಸ್ತೆಫೇನನು ಮರಣ ಹೊಂದುತ್ತಾನೆ, ಕೊಲೆ ಮಾಡ್ತಾರೆ ಸ್ತೆಫೇನನನ್ನು. ಅದೇ ರೀತಿಯಲ್ಲಿ ಅಪೋಸ್ತಲರನ್ನು, ಪೌಲನನ್ನು, ಇವರೆಲ್ಲರನ್ನು ನೋಡುವಾಗ ಒಂದು ರೀತಿಯಲ್ಲಿ ಹಿಂಸೆ ಕೊಟ್ಟು ಕೊಲೆ ಮಾಡಿರುವಂಥ ಘಟನೆಗಳನ್ನು, ಹತಸಾಕ್ಷಿಗಳಾಗಿರುವಂಥ ಘಟನೆಗಳನ್ನು ಬೈಬಲಲ್ಲಿ ನೋಡ್ತೀವಿ. ಈ ಕಾಲದಲ್ಲಿ ಅನೇಕ ಮಂದಿ ದೈವ ಸೇವಕರು ಹೀಗೆ ಮರಣ ಹೊಂದುವಂಥದ್ದು ನೋಡ್ತೀವಿ ಪ್ರಿಯರೇ. ಇಂಥ ಘಟನೆ ನಡೆದಾಗ ಏನು ಮಾಡಬೇಕು, ದೇವರು ನೋಡ್ತಾ ಇದ್ದಾರಾ ಇಲ್ವಾ ಅಂತೇಳಿ ಹೀಗೆ ಒಂದು ರೀತಿಯಲ್ಲಿ ಅನಿಸುತ್ತೆ. ದೇವರು ಖಂಡಿತವಾಗಿ ನೋಡ್ತಾರೆ, ಖಂಡಿತವಾಗಿ. ಯಾಕೆಂದರೆ ಭಕ್ತರ ವಿಷಯದಲ್ಲಿ ಮುಂಚಿತವಾಗಿಯೇ ಹೇಳಿದ್ದಾರೆ, ನನ್ನ ನಿಮಿತ್ತವಾಗಿ, ಸುವಾರ್ತೆ ನಿಮಿತ್ತವಾಗಿ ನಿಮಗೆ ಹಿಂಸೆಗಳು ಬರುತ್ತೆ, ಶೋಧನೆಗಳು ಬರುತ್ತೆ, ನನ್ನ ನಿಮಿತ್ತವಾಗಿ ನಿಮ್ಮನ್ನು ಕೊಂದಾಕ್ತಾರೆ ಅಂತಲೂ ಹೇಳಿದ್ದಾರೆ. ಇರುವಂಥ ವಿಷಯಗಳನ್ನು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಇದು ಕೊಲೆ ನಡೆದಿದೆಯಾ ಅಥವಾ ಆಕ್ಸಿಡೆಂಟ್ ನಡೆದಿದೆಯಾ ಎನ್ನುವಂಥ ವಿಷಯ ಇನ್ನೂ ಕನ್ಫರ್ಮ್ ಆಗಿಲ್ಲ. ಅಲ್ಲಿ ಅನೇಕ ಹೋರಾಟಗಳು ನಡೀತಾ ಇದೆ, ಪ್ರಾರ್ಥನೆಗಳು ನಡೀತಾ ಇದೆ, ಹೋರಾಟಗಳು ನಡೀತಾ ಇದೆ. ಕಂಪ್ಲೇಂಟು ಕೊಟ್ಟಿದ್ದಾರೆ ದೊಡ್ಡ ದೊಡ್ಡ ಸೇವಕರು, ಜಾನ್ ವೇಸ್ಲಿ ಎಂಬುವಂಥ ದೈವ ಸೇವಕರು, ವಿಜಯ್ ಪ್ರಸಾದ್ ರೆಡ್ಡಿ ಎಂಬುವಂಥ ದೈವ ಸೇವಕರು, ಜೇಮ್ಸ್ ಅಂತ ಇನ್ನೂ ಅನೇಕ ದೈವ ಸೇವಕರಲ್ಲಿ ಗ್ಯಾದರಾಗಿದ್ದಾರೆ. ಇನ್ನೂ ಆ ಪರಿಸರದಲ್ಲಿದ್ದಂಥ ಅನೇಕ ಮಂದಿ ದೈವ ಸೇವಕರು ಹೋಗಿದ್ದಾರೆ, ಅದರ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ. ಪೂರ್ತಿ ವಿಚಾರ ನನಗೆ ಗೊತ್ತಿಲ್ಲ, ಸ್ವಲ್ಪ ಮಾತ್ರ ಗೊತ್ತಿದೆ. ಆದರೆ ಇಂಥ ದೈವ ಸೇವಕರು ಹೋದ್ರಲ್ಲ ಅಂತೇಳಿ ಒಂದು ರೀತಿಯಲ್ಲಿ ನೋವಿದೆ. ಎರಡನೇ ರೀತಿಯಲ್ಲಿ ವಾಕ್ಯದ ಮೂಲಕ ನೋಡುವಾಗ ದೇವರ ಸೇವೆ ನಿಮಿತ್ತವಾಗಿ ಮರಣ ಹೊಂದುವವರು ಧನ್ಯರು ಅಂತಿರುತ್ತೆ. ಪ್ರಿಯರಾದ ದೇವರ ಮಕ್ಕಳಿರ, ಇಂಥ ಘಟನೆಗಳು ನಡೆದಾಗ ದೇವರ ಮಕ್ಕಳಾಗಿರುವಂಥ ಪ್ರತಿ ಕ್ರೈಸ್ತರು ಇನ್ನೂ ಆತ್ಮಿಕವಾಗಿ ಬೆಳಿಬೇಕು, ಧೈರ್ಯವಾಗಿರಬೇಕು, ದೇವ್ರಿಗೋಸ್ಕರ ಮುಂದೆ ಹೆಜ್ಜೆ ಹಾಕಬೇಕು, ದೇವರನ್ನು ನೆನೆಸ್ಕೊಂಡೇ ನಾವು ಮುಂದೆ ಹೋಗಬೇಕು. ನಾನು ಇವರ ವಿಷಯದಲ್ಲಿ ಕೇಳಿಕೊಳ್ಳುವಂಥದ್ದು ಒಂದೇ, ಅವರ ಕುಟುಂಬಕ್ಕಾಗಿ ನಿಮ್ಮ ಪರ್ಸ್ನಲ್ ಪ್ರಾರ್ಥನೆಗಳಲ್ಲಿ ನೆನೆಸ್ಕೊಳ್ಳಿ ಪ್ರಿಯರೇ. ಹೀಗೆ ಎಲ್ಲರೂ ತಲೆಬಾಗ್ಸರಿ, ಚಿಕ್ಕದಾಗಿ ನಾನು ಪ್ರಾರ್ಥನೆ ಮಾಡಿ ಮುಗಿಸ್ತೀನಿ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ತಂದೆಯ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಸತ್ಯವೇದ ಗ್ರಂಥದಲ್ಲಿ ಅನೇಕ ಮಂದಿ ದೈವ ಸೇವಕರ ಇತಿಹಾಸವನ್ನು ನೀವು ಬರೆಸಿದ್ದೀರಾ. ನೋಡುವಾಗ ತಂದೆಯ ದೇವರೇ, ನಿಮಗೋಸ್ಕರ ನಿಮ್ಮ ಸೇವೆ ನಿಮಿತ್ತವಾಗಿ ಪ್ರಯಾಸಪಟ್ಟವರು, ಯಥಾರ್ಥವಾಗಿ ಪ್ರಯಾಸಪಟ್ಟವರು ತಂದೆಯ ದೇವರೇ, ಈ ಲೋಕದಲ್ಲಿ ಬಹಳ ಕಷ್ಟದಲ್ಲಿ, ಬಾಧೆಯಲ್ಲಿ ಜೀವಿತವನ್ನು ಮುಗಿಸ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಈ ಕಾಲದಲ್ಲಿ ಕೂಡ ಒಳ್ಳೆ ಸೇವಕರು ಅಲ್ಲಲ್ಲಿ ಮರಣ ಹೊಂದುತ್ತಾ ಇದ್ದಾರೆ. ಅಂಥ ಒಂದು ಮರಣವನ್ನು ಪ್ರವೀಣ್ ಪಗಡಾಲರವರು ಕೂಡ ಹೊಂದಿದ್ದಾರೆ. ತಂದೆಯ ದೇವರೇ, ಅವರ ಕುಟುಂಬಕ್ಕಾಗಿ ಬೇಡ್ತಾ ಇದ್ದೀನಿ. ಅವರ ಕುಟುಂಬವನ್ನು ಕನಿಕರಿಸಿ, ಬಲಪಡಿಸಿ ಹಾಗೂ ಸಭೆಯಲ್ಲಿದ್ದಂಥ ಎಲ್ಲ ಮಕ್ಕಳನ್ನು ಬಲಪಡಿಸಿ, ಸಮಾಧಾನಪಡಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.